ಸಚಿವರಾದಂಥ ಶಿವರಾಜ್ ತಂಗಡಗಿಯವರು, SC ಸಮಾಜದ ಮೇಲೆ ಸಚಿವರಾದ SC ಮಹದೇವಪ್ಪನವರು, ಅಲ್ಲಿ ಎಲ್ಲ ಮುಖಂಡರುಗಳು, ಇಡೀ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಎಲ್ಲ ಮಾಜಿ ಶಾಸಕರುಗಳು, ಎಲ್ಲ ಮುಖಂಡರುಗಳು ಭಾಗವಹಿಸ್ತಾರೆ. ಯಾಕೆ ಇದನ್ನ ಹೇಳಿಲ್ಲ ಹೇಳ್ಬೇಕು ಅಂತಂದ್ರೆ, ಚಲುವರಾಯಸ್ವಾಮಿಯವರು ಕೂಡ ಈ ಹಾಸ್ಟೆಲ್ನ ತೆರವುಗೊಳಿಸಿ ಕಟ್ಟಬೇಕು ಅಂತ ಅವರು ನನಗೆ 2-3 ಸಲ ಬಂದಾಗ ಸಾಹೇಬರಿಗೆಲ್ಲ ಹೇಳ್ತಾರೆ. ಅವರು ಕೂಡ ಇದ್ರ ಬಗ್ಗೆ ಬಹಳ ಕಾಳಜಿ ಇಟ್ಕೊಂಡು ನನಗೆ ಬಂದಾಗೆಲ್ಲ ಹೇಳ್ತಾರೆ, ಸುರೇಶ ಅದನ್ನ ತೆಗೆದ್ಬಿಟ್ಟು ನೋಡೋದು ಏನೋ ಮಾಡ್ತೀಯಾ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಈಗ ಬಾಬು ಅವರು ಹೇಳಿದ್ರು, ಏನು ನೀವು ಬಸ್ಸುಗಳಿಗೆ ಈಗಲೇ ವ್ಯವಸ್ಥೆ ಮಾಡಿ ಅಂತ. ನನಗೀಗ ಪಾಂಡವಪುರದಲ್ಲಿ ಸಭೆ ಕರೆದಿದ್ದಾರೆ, ಈಗ 3:30 ಸಭೆ ಕರೆದಿದ್ದಾರೆ. ಈಗ ಜವಾಬ್ದಾರಿನ ನಮ್ಮ ಸೆಕ್ರೆಟರಿ ನಮ್ಮ ಕಾರ್ಯದರ್ಶಿಗಳಿಗೆ ಹೇಳಿದ್ದೀನಿ, ನೀವೇನೇನು ಎಲ್ಲೆಲ್ಲಿ ಬಸ್ಗಳು ಬೇಕು ಮುಖಂಡರುಗಳು ಕೂರಿಸ್ಕೊಳ್ಳಿ. ಒಂದು ವಿಶೇಷವಾಗಿ ನಾವು ಖರ್ಚು ಸಮಾಜ ಕೆಲಸ ವ್ಯವಸ್ಥೆ ಮಾಡಿರೋದ್ರಿಂದ ಖರ್ಚಿಗೆ ದುಡ್ಡು ಕೊಡ್ಲಿಕ್ಕೆ ಆಗಲ್ಲ. ಇದು ಸಮಾಜ ಕೆಲಸ ಅಂತಂದ್ರೆ ಖರ್ಚು ದುಡ್ಡು ಕೊಡೋದು ಒಂದು ಸಮಸ್ಯೆ ಆಗಿದೆ ಸಂಘದಲ್ಲಿ. ಈಗ ನಾನು ಸಂಘಕ್ಕೆ ಬೇಡ್ತಾ ಇದ್ದೀನಿ, ಭಿಕ್ಷೆ ಬೇಡ್ತಾ ಇದ್ದೀನಿ, ಕೊಡ್ರಪ್ಪ ಎಲ್ಲರೂ. ಅಲ್ಲಿ ಸಂಘದ ಕಟ್ಟಡ 7 ಕೋಟಿ ಆಗುತ್ತೆ, ಸರ್ಕಾರದಿಂದ ಕೊಡೋದು 2 ಕೋಟಿ ಕೊಟ್ಟಿದ್ದಾರೆ, ಒಂದು 5 ಕೋಟಿನ ಮೊಬಿಲೈಸ್ ಮಾಡಬೇಕು. ನಾನು ಯಾರು
ಈಗ ಹೇಳಿದ್ರೆ RTO ಕಾರ್ಯಕ್ರಮ ಮಾಡಿದ್ರೆ ಬರ್ಲಿಲ್ಲ ಅಂದ್ರೆ, RTO ಅವರು ಸಿದ್ದರಾಮಯ್ಯ ಕಾರ್ಯಕ್ರಮ ಮಾಡಿದಾಗ ಜನಗಳು ಬರೋದು.
ಸನ್ಮಾನ್ಯ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ. ಆ ಶಂಕುಸ್ಥಾಪನೆಗೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿಯವರು, ಹಾಗೆಯೇ ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ SC ಮಹದೇವಪ್ಪನವರು, ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದಂಥ ಕರ್ಜಗಿಯವರು, ಶಿವರಾಜ್ ಕರ್ಜಗಿಯವರು, ಇತರೆ ಮುಖಂಡರುಗಳು ಮತ್ತು ಜಿಲ್ಲೆಯ ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು ಮತ್ತು ಸಮಾಜದ ಎಲ್ಲ ಗೌರವಾನ್ವಿತ ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. KR ಪೇಟೆಯ ಎಲ್ಲ ನನ್ನ ಬಂಧುಗಳಿಗೆ ನಾನು ವಿಶೇಷವಾಗಿ ಎಲ್ಲ ವರ್ಗದ ಜನಕ್ಕೆ ಮನವಿಯನ್ನು ಮಾಡ್ತೀನಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಆ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತೇಳಿ ಎಲ್ಲರಿಗೂ ಕೂಡ ಮನವಿಯನ್ನು ಮಾಡ್ತೀನಿ. ಸಾಕಲ್ಲ ಇಷ್ಟು?
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ, ಮುಖ್ಯವಾಗಿ ಮಾಧ್ಯಮದ ವರದಿಗಾರ ಮಿತ್ರರಿಗೂ ಎಲ್ಲರಿಗೂ ತಾಲೂಕು ಮತ್ತು ಜಿಲ್ಲಾ ಸಂಘದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇದೆಲ್ಲ ಹೇಳೋದ್ರಿಂದ ಯಾಕೆ ಮಾತೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ಯಾವುದೇ ಒಂದು ಗಮನ ಇಟ್ಕೊಂಡು ಮಕ್ಕಳು ಮಾಡ್ಕೊಂಡಿದ್ವಿ, ಎಷ್ಟು ಬಸ್ ಬೇಕು, ಎಲ್ಲಿಂದ ಬೇಕು ಅಂತ ನಮ್ಮ ಸಚಿನ್ ಅವರು ಕೂತ್ಕೊಂಡು, ಹಿರಿಯರಿದ್ದಾರೆ, ನಮ್ಮ ನಂಜಪ್ಪ ಅವರು, ನಾಗೇಂದ್ರ ಇದ್ದಾರೆ, ನಂಜೇಗೌಡರಿದ್ದಾರೆ. ಯಾಕೆಂದ್ರೆ
ಇನ್ನೊಂದು ವಿಚಾರ ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ, ಸಿದ್ದರಾಮಯ್ಯನವ್ರಿಗೆ ಮೈಸೂರು, ಅದು ಬಿಟ್ಟರೆ ಚಾಮರಾಜನಗರ, ಅದು ಬಿಟ್ಟರೆ ಮಂಡ್ಯ ಭಾಳ ಪ್ರೀತಿ ಅವ್ರ ಕಂಡ್ರೆ. ಇದನ್ನು ನಿಮ್ಮ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಸೇರಿಸ್ಕೊಂಡು ಒಂದು ಕನಿಷ್ಠ ಅಂದರೂ ಒಂದು 2,000 3,000 ಜನ ಹೋದ್ರೆ ಒಳ್ಳೆಯದು ಅಂತಕ್ಕಂಥ ಸಲಹೆಯನ್ನು ನಿಮ್ಗಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೇನಾರ ವೆಹಿಕಲ್ ಗೀಕಲ್ ಕೊಟ್ಟು ಸಹಾಯ ಮಾಡ್ತಾರೆ ಅಂತ. ನಾನು ಬರ್ತೀನಲ್ಲ, ನಾನು ಬರ್ತೀನಿ, ಆಗಲೇ ಹೇಳಿದ್ನಲ್ಲ. ಅದೇ ನಂಜಪ್ಪ ಹೇಳ್ದ, ಇಲ್ಲೇ ಹೇಳ್ದ. ಅದರಿಂದ ಆ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಂತೋಷವಾಗಿ ಎಲ್ಲ ಭಾಗವಹಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆಮೇಲೆ ಇನ್ನೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವರು ಕುರುಬರ ನಾಯಕರು ಅಂತ ಯಾರೂ ತಿಳ್ಕೊಳಕ್ಕೆ ಹೋಗ್ಬೇಡಿ. ಅವರು ಪಕ್ಷಾತೀತವಾಗಿ ಎಲ್ಲ ಜನಾಂಗವನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಒಬ್ಬ ನಾಯಕ ಸಿದ್ದರಾಮಯ್ಯ ಅನ್ನೋದನ್ನು ನಾವು ನೀವೆಲ್ಲರೂ ಮರಿಬಾರ್ದು. ಅದರಿಂದ ಬರೀ ಅವ ಹೋಯ್ತಾನೆ ಅಂತಕ್ಕಂಥ ಭಾವನೆನ ನಮ್ಮವ್ರು ಯಾರು ಇಟ್ಕೊಳಕ್ಕೆ ಹೋಗಬೇಡಿ. ನಮ್ಮವರು ಅವ್ರ ಜೊತೆ ನಮ್ಮವರು ಸಹ ಎಲ್ಲ, ಅಂದರೆ ಬೇರೆ ಎಲ್ಲ ಜನಾಂಗದವರು ಒಟ್ಟಾಗಿ ನಾವು ಹೋಗಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಬರೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ.
ಅಂತ ಹೇಳ್ಬಿಟ್ಟು ಆಮೇಲೆ ನಮ್ಮ ಕಷ್ಟ ಏನು ಅಂತ ಕೇಳೋಣ ಅನ್ನೋ ಉದ್ದೇಶದಿಂದ ಈಗಾಗಲೇ ಹೇಳಿದ್ರು ಸುರೇಶಣ್ಣ, ನಾವು ಇಲ್ಲಿಂದ 2000 ಜನ ಹೋಗ್ಬೇಕು ಅಂದ್ರೆ ಕನಿಷ್ಠ 40 ಬಸ್ ಬರಬೇಕು, ಒಂದು ಬಸ್ಗೆ 50 ಜನ ಅಂದರೆ. ಯಾಕೆಂದರೆ ಇಲ್ಲೇ ಇಲ್ಲ ಮಂಡ್ಯ. ಮಂಡ್ಯಕ್ಕೆ ಹೋಗ್ಬೇಕು ಅಂದ್ರೆ ನಾವು 11 ಗಂಟೆ ಅಂದರೆ 9 ಗಂಟೆ ಶೋರ್ ಬಿಡ್ಬೇಕು. 11 ಗಂಟೆ ಜೊತೆಗೆ ಟ್ರಾಫಿಕ್ಕು ಅದು ಇದು ಸಿಗ್ತವೆ, ಸಮಸ್ಯೆಗಳಿರ್ತವೆ, ಊರಲ್ಲಿ ರೋಡ್ಸಲ್ಲಿ ಎಲ್ಲ. ಆದರೆ ನಾವು ಒಂದೇ ಒಂದು ಮನವಿ ಏನಪ್ಪ ಮಾಡೋದು ಅಂದರೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋರೆ, ನಮ್ಮೆಲ್ರಿಗೂ ಅಭಿಮಾನ ಅದೇ, ನಮ್ಮೊಬ್ರಿಗಲ್ಲ, ಬರೀ ಐದ ವರ್ಗ ಅಲ್ಲ, ಮಾತಾಡ್ಬೇಕಾದ್ರೆ ಕೆಲವರು ಮಾತುಗಳಾಡ್ತಾರೆ. ಆದರೆ ಸಿದ್ದರಾಮಯ್ಯವರು ಸರ್ವ ಜಾತಿಯ ಪ್ರತಿ ಒಬ್ರಿಗೂ ನಾಯಕರು ಅಷ್ಟು ಪ್ರೀತಿ ಪಡ್ತಾರೆ, ಅಷ್ಟು ಇಷ್ಟಪಡ್ತಾರೆ, ಅವರು ಅಷ್ಟೇ ಇಷ್ಟಪಡ್ತಾರೆ. ಜನಗಳ ಮಧ್ಯದಲ್ಲಿ ಜನನಾಯಕರಾಗಿ ಬಂದಂಥ ನಾಯಕರು ಅವರು. ಏಕಾಏಕಿ ಸೀದಾ ಡೈರೆಕ್ಟ್ ಬಂದಂಥವ್ರಲ್ಲ, ಜನನಾಯಕರಾಗಿ ಜನಗಳ ಮಧ್ಯದಲ್ಲಿ ಬಂದಂಥ ಒಬ್ಬರು ನಾಯಕರು. ಅದಕ್ಕೋಸ್ಕರನೇ ಅವರು ಮುಖ್ಯಮಂತ್ರಿ ಅಂತ ಶ್ರಮಪಟ್ಟಾಗಿದ್ದಾರೆ. ದಯಮಾಡಿ ಜಿಲ್ಲಾಧ್ಯಕ್ಷರು, ನೀವು ಏನು ವೆಹಿಕಲ್ ಕೊಡ್ತೀರಿ, ಅದಕ್ಕೆ ವೆಹಿಕಲ್ ಜೊತೆಗೆ ಅದಕ್ಕೆ ಆಗುವಂಥ ಖರ್ಚು ವೆಚ್ಚಗಳನ್ನು ಸಹ ನೀವುಗಳೇ ಅದರ ಜವಾಬ್ದಾರಿಯ ಜಿಲ್ಲಾ ಮಟ್ಟದವ್ರು ಹೊರಬೇಕು. ಅದರ ಜೊತೆಗೆ ಏನು ನಮ್ಮ ತಾಲೂಕಿಂದ ಯಾವುದೇ ಪಂಚಾಯತಿ ಆಗಲಿ ಹೋಬಳಿ ಆಗಲಿ ದಯಮಾಡಿ ವೆಹಿಕಲ್ ಹೆಸರು ಬಳಸಿದವರು ಅವರೇ ನಂಬರೇ ಕೊಡೋದು, ಇವು ಏನಾರವೇ 2 ನಿಮಿಷ ಆಫ್ ಮಾಡಿ.
ಮೇ 8ರಂದು ಮಂಡ್ಯ ಜಿಲ್ಲಾ ಕುರುಬ ಸಂಘದ ಆಶ್ರಯದಲ್ಲಿ ನೂತನವಾಗಿ ಬಾಲಕರ ವಿದ್ಯಾರ್ಥಿ ನಿಲಯ ಕಟ್ಟಡವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ. ಆ ಶಂಕುಸ್ಥಾಪನೆಗೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿಯವರು, ಹಾಗೆಯೇ ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಸ್ ಸಿ ಮಹದೇವಪ್ಪನವರು, ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದಂಥ ತಂಗಡಿಗೆಯವರು, ಶಿವರಾಜ್ ತಂಗಡಿಗೆಯವರು, ಇನ್ನಿತರೆ ಮುಖಂಡರುಗಳು ಮತ್ತು ಜಿಲ್ಲೆಯ ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು ಮತ್ತು ಸಮಾಜದ ಎಲ್ಲ ಗೌರವಾನ್ವಿತ ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. KR ಪೇಟೆಯ ಎಲ್ಲ ನನ್ನ ಬಂಧುಗಳಿಗೆ ನಾನು ವಿಶೇಷವಾಗಿ ಎಲ್ಲ ವರ್ಗದ ಜನಕ್ಕೆ ನಾನು ಮನವಿಯನ್ನು ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಆ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತೇಳಿ ನಾ ಎಲ್ಲರೂ ಕೂಡ ಮನವಿಯನ್ನು ಮಾಡ್ತೇನೆ. ಸಾಕ. ಇಡೀ ಜಿಲ್ಲೆಯ ಪ್ರವಾಸವನ್ನು ನಾನು ಇವತ್ತು ಪ್ರಾರಂಭಿಸಿದ್ದೇನೆ. ಮೊದಲಿಗೆ ನಾಗಮಂಗಲದಲ್ಲಿ ಮುಗಿಸಿ ಈಗ KR ಪೇಟೆಯಲ್ಲಿ ಪೂರ್ವ ಸಭೆಯನ್ನು ಕರೆದಿದ್ವಿ. ಈ ಪೂರ್ವ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಜಿ ಶಾಸಕರು, ಸ್ನೇಹಿತರಾದಂಥ ವಿ ಚಂದ್ರಶೇಖರ್ ಅವರೇ, ಇನ್ನೊಂದು ಕಟ್ಟಡವನ್ನು ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ಅದು ಮೊದಲಿಂದ ಸಿದ್ದರಾಮಯ್ಯನವರು ಹೇಳ್ತಾರೆ ಏನಂತೇಳಿ, ಇಲ್ಲ ಹಾಸ್ಟೆಲ್ ತೆರವುಗೊಳಿಸಿ ಹೊಸ ಹಾಸ್ಟೆಲ್ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ನಾವು ಮೊದಲಿಂದ ಹೇಳ್ಕೊಂಡು ಬರ್ತಾ ಇದ್ವಿ. ಹಾಗಾಗಿ ಅವರು ಅವರ ಒಂದು ಏನು ಬದ್ಧತೆ ಇತ್ತು ಅದು ಚೇಂಜ್ ಮಾಡಲೇಬೇಕು ಅಂತೇಳಿ, ಹಾಗಾಗಿ ಅವರು ಅದಕ್ಕೆ ಅನುದಾನವನ್ನು 2 ಕೋಟಿ ಅನುದಾನವನ್ನು ಕೊಟ್ಟು ಈ ಕಟ್ಟಡವನ್ನು ಪ್ರಾರಂಭಿಸ್ತಾ ಇದ್ದಾರೆ. ಇದು ಮಾರ್ಚ್ ತಿಂಗಳಲ್ಲೇ ಆಗಬೇಕಾಗಿತ್ತು, ಅವರು ಕಾಲ್ ಮಾಡಿದ್ರು. ಹಾಗಾಗಿ ನಾವು ಮೇ ತಿಂಗಳಿಗೆ ಅವರೇ ಡೇಟ್ ಕೊಟ್ಟಿದ್ದಾರೆ. ಈಗ ನಾವು ಅದನ್ನು ಮಾಡ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿ ಒಂದು ಹಾಸ್ಟೆಲ್ ಇದ್ದದ್ದು ಕುರುಬ ಸಮಾಜ ಮಾತ್ರನೇ ಇದ್ದದ್ದು. ಎಲ್ಲ ಸಮಾಜದವರು ಇವತ್ತು ಒಳ್ಳೆ ಅಧಿಕಾರಿಗಳಾಗಿದ್ದಾರೆ, ಒಳ್ಳೆ ನಿವೃತ್ತಿ ಆಗಿದ್ದಾರೆ, ಕೆಲವರು ಅಧಿಕಾರಿಗಳಾಗಿದ್ದಾರೆ. ವಿಶೇಷ ಏನಪ್ಪ ಅಂದರೆ, ನಾನು ಕೂಡ ಅಲ್ಲಿ ಇಂಜಿನಿಯರಿಂಗ್ ಪದವಿ ಮಾಡಬೇಕಾದ್ರೆ ಅಲ್ಲೇ ಹಾಸ್ಟೆಲಿಂದ ನಾನು ಕೂಡ ಇದ್ದು ಪದವಿ ತಗೊಂಡೆ. ನಮ್ಮ ಶಿವಣ್ಣನು ಕೂಡ ಅಲ್ಲೇ ಇದ್ದರು, ಅದೇ ಹಾಸ್ಟೆಲಲ್ಲಿ ಪದವಿಯನ್ನು ಪಡೆದವರು. ಏಕೆಂದರೆ ಒಂದು ಕುರುಬ ಸಮಾಜದ ಹಾಸ್ಟೆಲ್ ಅಂದರೆ ಎಲ್ಲ ಶೋಷಿತ ವರ್ಗಗಳ ಎಲ್ಲರಿಗೂ ಕೂಡ ಒಂದು ವಿದ್ಯಾಭ್ಯಾಸ ಸಿಗಲಿ ಅಂತೇಳಿ ಆ ಕಾಲದಲ್ಲಿ ಏನು ಹಿರಿಯರಿದ್ದರು, ಚಿಕ್ಕೇಗೌಡರು ಮತ್ತು ಕರಿಯಪ್ಪನವರು ಮತ್ತು ನಂಜುಂಡಯ್ಯನವರು ಇದ್ದರು. ಆ ಕಾಲದಲ್ಲಿ ಹಾಸ್ಟೆಲ್ನ ಕಟ್ಟಿದ್ರು. 1959ನೇ ಇಸ್ವಿಯಿಂದ 1965ನೇ ಇಸ್ವಿಯಿಂದ ಆ ಸರ್ಕಾರ ಹಾಸ್ಟೆಲ್ನ ಕಟ್ಟಿದ್ರು. ಹಾಗೆ ಹಿರಿಯರು ಏನು ಉಳಿಸ್ಕೊಂಡ್ಬಂದಿದ್ದಾರೆ. ಅದರಲ್ಲಿ ಹೋದ 2013ರಿಂದ 18ರಲ್ಲಿ ಸಿದ್ದರಾಮಯ್ಯನವರಿದ್ದರು. ಆವಾಗ ಆ ಒಂದು ಕನಕ ಭವನವನ್ನು ಕೂಡ ಅವರೇ ಕೂಡ ಮಾಡಿಸಿದ್ರು.
ಈಗ ಕನಕ ಭವನ ನಮಗೆ ಮಂಡ್ಯದಲ್ಲೇ ಒಂದು ಒಳ್ಳೆ ಒಳ್ಳೆ ಕನಕ ಸಮುದಾಯ ಭವನ ಅಲ್ಲಿ ಇವತ್ತಲ್ಲಿ ನಡೀತಾ ಇದೆ. ಅದಾದ್ಮೇಲೆ ಈಗ ನಮಗೆ ಬಹಳ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಯಾವುದೇ ಸಮಾಜ ವಿದ್ಯಾಭ್ಯಾಸ ಇಲ್ಲ ಅಂದ್ರೆ.